ಹಾಯ್, ಎಲ್ರಿಗೂ ನಮಸ್ಕಾರ. Welcome to Anitha Mahesh lifestyle YouTube channel. ಇವತ್ತು ಭಾರತ್ ಗೌರವ್ ಕಾಶಿ ದರ್ಶನ್ ಯೋಜನೆ ಅಡಿ ಏನಾದರೂ ಯಾರಾದರೂ ಟೂರ್ ಹೋಗ್ಬೇಕಂತಿದ್ರೆ, ಪ್ರವಾಸ ಕೈಗೊಳ್ಬೇಕಂತಿದ್ರೆ ಇದೊಂದು ಅವಕಾಶ. ಈಗ ರಾಜ್ಯ ಸರ್ಕಾರದಿಂದ ಅನೌನ್ಸ್ಮೆಂಟ್ ಆಗಿದೆ. ಸೆಪ್ಟೆಂಬರ್ 21ರಂದು ಒಂದು ಟ್ರೈನ್ ಹೊರಡ್ತಾ ಇದೆ. ಸೆಪ್ಟೆಂಬರ್ 21ಕ್ಕೆ ಹೊರಟು 29ಕ್ಕೆ ವಾಪಸ್ ಆ ಟ್ರೈನ್ ಬರುತ್ತೆ. ನೀವೇನಾದರೂ ಈಗ ಕಾಶಿ, ಅಯೋಧ್ಯ, ಪ್ರಯಾಗ್ರಾಜ್ ಈ ಥರ ನಾಲ್ಕೈದು ಕ್ಷೇತ್ರಗಳಿಗೆ ನೀವು ಹೋಗಬೇಕು ಅಂದರೆ ಇದೊಂದು ರಾಜ್ಯ ಸರ್ಕಾರದ ಯೋಜನೆ ಆಗಿದ್ದು, ಇದಕ್ಕೆ ಒಬ್ಬರಿಗೆ 22,500 ರೂಪಾಯಿ ಆಗುತ್ತೆ. ರಾಜ್ಯ ಸರ್ಕಾರದಿಂದ ನಿಮಗೆ 7,500 ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ. ಈ ಯೋಜನೆ ಅಡಿ ನೀವು ಕೂಡ ನೀವೇನಾದ್ರು ಟೂರ್ಗೆ ಹೋಗ್ಬೇಕಂತಿದ್ರೆ, ಪ್ರವಾಸ ಕೈಗೊಳ್ಬೇಕಂತಿದ್ರೆ ಈಗೊಂದು ಅವಕಾಶ ನಿಮಗೆ. ಈಗಲೇ ನೀವು ನಿಮ್ಮ ಟಿಕೆಟ್ನ ಬುಕ್ ಮಾಡ್ಕೋಬೋದು. ಸೆಪ್ಟೆಂಬರ್ 21ಕ್ಕೆ ಒಂದು ಟ್ರೈನ್ ಹೋಗ್ತಾ ಇದೆ, 29ಕ್ಕೆ ವಾಪಸ್ ಬರುತ್ತೆ. ಇದು 9 ದಿನಗಳ ಪ್ರವಾಸ. ಆ ಟ್ರೈನ್ ಬಂದು AC, ಮೂರನೇ ದರ್ಜೆ AC train ಆಗಿರುತ್ತೆ. ಇಲ್ಲಿ ನಿಮಗೆ ಊಟ, ವಸತಿ ಎಲ್ಲ ಸೌಲಭ್ಯನೂ ಇರುತ್ತೆ ಮತ್ತು ವೈದ್ಯಕೀಯ ಸೌಲಭ್ಯನೂ ಕೂಡ ಇರುತ್ತೆ. ನಂತರ ನೀವು ಅಲ್ಲಿ ಹೋದಾಗ ಲೋಕಲ್ ಬಸ್ ವ್ಯವಸ್ಥೆನೂ ಕೂಡ ಇವರೇ ಕೂಡ ಇರ್ತಾರೆ ಮತ್ತು ಒಬ್ಬ ಉತ್ತಮವಾದ ಗೈಡ್ ಕೂಡ ನಿಮ್ಮ ಜೊತೆ ಇರ್ತಾರೆ. ಏಕೆಂದರೆ ನಾವು ಸಪ್ರೇಟಾಗಿ ಹೋಗ್ತೀವಿ ಅಂದಾಗ ನಮಗೆ ಅಲ್ಲಿ ಭಾಷೆ ಸಮಸ್ಯೆ ಇರುತ್ತೆ, ಅಲ್ಲಿ ಸ್ಥಳದ ಮಾಹಿತಿ ಇರಲ್ಲ. ಬಟ್ ಈ ಯೋಜನೆ ಮುಖಾಂತರ ನಿಮಗೆ ಹೋದಾಗ ನಿಮಗೆ ಅದರದ್ದು ಯಾವುದೇ ಕೊರತೆ ಇರಲ್ಲ. ಏಕೆಂದರೆ ತುಂಬ ಜನ ಈ ಯೋಜನೆ ಅಡಿ ತುಂಬ ಜನ ಬರೋದ್ರಿಂದ ಆ ಟ್ರೈನಲ್ಲಿ ಇದು ವಿಶೇಷವಾಗಿ ಇದು ಪ್ರವಾಸಿ ಟ್ರೈನ್ ಆಗಿರುತ್ತೆ. ಇದು ಪ್ರವಾಸಿ ಟ್ರೈನ್ ಆಗಿರುತ್ತೆ. ಇಲ್ಲಿ ಎಲ್ಲರಿಗೂ ಸ್ಪೆಷಲ್ ಗೈಡ್ ಇದ್ದೇ ಇರ್ತಾರೆ. ಮತ್ತು ನಿಮಗೆ ಆ ಟ್ರೈನಲ್ಲಿ ಪ್ರಯಾಣ ಮಾಡಬೇಕಾದ್ರೆ ನಿಮಗೆ ವೈದ್ಯಕೀಯ ಸೌಲಭ್ಯ ಅಥವಾ ಊಟದ ವ್ಯವಸ್ಥೆ ಎಲ್ಲ ರೀತಿಯೂ ಸರ್ಕಾರನೇ ನೋಡ್ಕೊಳ್ಳುತ್ತೆ. ನೀವೇನಾದರೂ ಈಗೇನಾದರೂ ಕಾಶಿ ಯಾತ್ರೆಗೆ ಹೋಗಬೇಕು ಅಂದ್ಕೊಂಡಿದ್ರೆ ಇದೊಂದು ಅವಕಾಶ. ನೀವು ಕೂಡ ಅಥವಾ ನಿಮ್ಮ ಪಕ್ಕದ ಮನೆಯವರು ಅಥವಾ ನಿಮ್ಮ ಫ್ರೆಂಡ್ಸು, ನಿಮ್ಮ ಸ್ನೇಹಿತರು, ನಿಮ್ಮ ಫ್ರೆಂಡ್ಸು ಅಥವಾ ಬೇರೆ ಯಾರಾದರೂ ಹೋಗ್ತಾರೆ ಅಂದರೆ ಅವ್ರಿಗೂ ಕೂಡ ಈ ಮಾಹಿತಿ ಕೊಡ್ಬೋದು. ತುಂಬ ಜನ ಈ ಪ್ಯಾಕೇಜ್ಗೋಸ್ಕರ ವೆಯ್ಟ್ ಮಾಡ್ತಾ ಇರೋರು ಇರ್ತೀರಾ, ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಈ ಯಾತ್ರೆಯಲ್ಲಿ ನೀವು ಯಾವ್ಯಾವ ಸ್ಥಳಗಳಿಗೆ ಹೋಗ್ಬೋದು ಅಂದರೆ ವಾರಣಾಸಿ, ಕಾಶಿ ವಿಶ್ವನಾಥ ದೇವಾಲಯ, ತುಳಸಿ ಮಂದಿರ, ಸಂಕಟ ಮೋಚನ್ ಹನುಮಾನ್ ದೇವಾಲಯ ಮತ್ತು ಅಯೋಧ್ಯ, ಪ್ರಯಾಗ್ರಾಜ್, ಈ ಸ್ಥಳಗಳಿಗೆಲ್ಲ ನೀವು ಹೋಗಿ ಬರ್ಬೋದು. ನೋಡಿ, ಇದೊಂದು ಉತ್ತಮವಾದಂತಹ ಅವಕಾಶ ನಿಮಗೆ. ರಾಜ್ಯ ಸರ್ಕಾರದ ಯೋಜನೆನೇ ಇದು. ಭಾರತ್ ಗೌರವ್ ಕಾಶಿ ದರ್ಶನ್ ಯೋಜನೆ ಅಡಿ ನಿಮಗೆ 7,500 ರೂಪಾಯಿ ಸಬ್ಸಿಡಿ ಕೂಡ ಸಿಗುತ್ತೆ. ಅಂದರೆ ನಿಮಗೆ 15,000 ರೂಪಾಯಿ ಆಗುತ್ತೆ ನಿಮಗೆ ಒಬ್ಬರಿಗೆ. ಮತ್ತು ನಿಮ್ಮ ಪರ್ಸ್ನಲ್ ಏನಾದರೂ ನಿಮಗೆ ಎಷ್ಟು ಅಮೌಂಟ್ ಬೇಕೋ ಅಷ್ಟು ತೊಗೊಂಡು ಹೋಗ್ಬೋದು. ಇದು ಒಂದು ಉತ್ತಮವಾದಂತಹ ಯಾತ್ರೆ. ನೀವು ಕೂಡ ಇದರಲ್ಲಿ ಹೋಗಬೇಕು ಅಂದ್ಕೊಂಡಿದ್ರೆ ಈಗಲೇ ನೀವು IRCTC ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಕೂಡ ನೀವು ಇದ್ರ ಬಗ್ಗೆ IRCTC ಕಚೇರಿನ ಸಂಪರ್ಕಿಸಿ ಅದರಲ್ಲಿ ಮಾಹಿತಿ ಪಡ್ಕೋಬೋದು. ಅಥವಾ ನೀವು ಆನ್ಲೈನ್ನಲ್ಲಿ ಮುಖಾಂತರ ಕೂಡ ಟಿಕೆಟ್ ಬುಕ್ ಮಾಡ್ಕೋಬೋದು. ನಾವು ನಿಮಗೆ ಕೆಲವೊಂದು ಮೊಬೈಲ್ ನಂಬರ್ನ ಕೊಟ್ಟಿರ್ತೀವಿ, ಅಲ್ಲಿ ಫೋನ್ ಮಾಡಿ ಕೂಡ ನೀವು ರಿಜಿಸ್ಟರ್ ಮಾಡ್ಕೊಳ್ಬೋದು ಅಥವಾ ಕೆಲವೊಂದು ಮಾಹಿತಿ ಕೂಡ ಪಡ್ಕೊಳ್ಬೋದು. ಸೆಪ್ಟೆಂಬರ್ 21ಕ್ಕೆ ಬೆಂಗಳೂರಿನ ಯಶವಂತಪುರದಿಂದ ಹೋಗುತ್ತೆ. ಮತ್ತು ಅದಕ್ಕೆಲ್ಲ ಪಿಕಪ್ ಮತ್ತು ಡ್ರಾಪ್ ಪಾಯಿಂಟ್ಸ್ ಎಲ್ಲ ಇರುತ್ತೆ. ಅದ್ರ ಬಗ್ಗೆ ಎಲ್ಲ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಕಾಲ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಬೋದು. ಇದು ಒಂದು ಸುರಕ್ಷಿತ ಪಯಣ ಆಗಿರುತ್ತೆ. ರಾಜ್ಯ ಸರ್ಕಾರನೇ ಇದಕ್ಕೆ ಗ್ಯಾರಂಟಿ ಇರುತ್ತೆ.
ರಾಜ್ಯ ಸರ್ಕಾರನೇ ಗ್ಯಾರಂಟಿ ಇರುತ್ತೆ. ಮತ್ತು ಇದಕ್ಕೆ ನಿಮಗೆ ಟ್ರಾವೆಲ್ ಇನ್ಸೂರೆನ್ಸು ಕೂಡ ಮಾಡಿಕೊಟ್ಟಿರ್ತಾರೆ. ನಿಮ್ಗೆ ಏನಾದರೂ ಏನೇ ಸಮಸ್ಯೆ ಆದರೂ ಎಲ್ಲ ರಾಜ್ಯ ಸರ್ಕಾರದ ಜವಾಬ್ದಾರಿ ಇರುತ್ತೆ. ಈ ಮುಖಾಂತರ ಹೋದರೆ ತುಂಬ ನಿಮಗೂ ಕೂಡ ಯಾವುದೇ ತರಹ ಕನ್ಫ್ಯೂಷನ್ ಆಗಲ್ಲ. ನಾವು ಸಪ್ರೇಟ್ ಇಂಡಿವಿಜುವಲಾಗಿ ಹೋಗ್ತೀವಿ ಅಂದಾಗ ಅಲ್ಲಿ ಸ್ಥಳದ ಮಾಹಿತಿ ಕೊರತೆ ಇರುತ್ತೆ ಮತ್ತು ಭಾಷೆ ಸಮಸ್ಯೆ ಇರುತ್ತೆ. ಬಟ್ ಈ ಯೋಜನೆ ಮುಖಾಂತರ ನಿಮಗೆ ಹೋದಾಗ ಎಲ್ಲ ನಮ್ಮ ಕರ್ನಾಟಕದಿಂದನೇ ಹೋಗ್ತಾ ಇರ್ತಾರೆ. ಸೊ ನಿಮಗೂ ಕೂಡ ಯಾವುದೇ ಥರ ಸಮಸ್ಯೆ ಅನಿಸಲ್ಲ. ಈ ಈ ಈ ಯಾತ್ರೆನ ನೀವು ಕೈಗೊಳ್ಬೇಕಂದ್ರೆ ಈ ಕೂಡಲೇ ನೀವು ರಿಜಿಸ್ಟರ್ ಮಾಡ್ಕೊಳ್ಬೋದು. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. ಮತ್ತು ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ. ಮತ್ತು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you.